ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಜನನ ಪ್ರಮಾಣ ಪತ್ರ ಮತ್ತು ಮರಣ ಪ್ರಮಾಣ ಪತ್ರವನ್ನು ತಗೊಳ್ಳುವಂತಹ ಒಂದು ಪ್ರಕ್ರಿಯೆಯನ್ನು ಸರ್ಕಾರ ಇವಾಗ ಬಹಳಷ್ಟು ಸುಲಭವನ್ನಾಗಿ ಮಾಡಿದೆ. ಅದು ಹೇಗೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಆಧಾರ್ PVC ಕಾರ್ಡನ್ನು ಅಪ್ಲೈ ಮಾಡಿದ್ನಲ್ಲ, ಅಂದರೆ ಆಧಾರ್ ಕಾರ್ಡು ಸ್ಮಾರ್ಟ್ ಕಾರ್ಡ್ ಥರ ಬರುತ್ತಲ್ಲ, ಅದನ್ನು ಅಪ್ಲೈ ಮಾಡಿದ್ದೆ. ಅಪ್ಲೈ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಟ್ಟಿದ್ದೆ. ಅಂದರೆ ನಿಮ್ಮ ಒಂದು ಮೊಬೈಲ್ನಲ್ಲೇ ಅಪ್ಲೈ ಮಾಡ್ಕೋಬೋದು, ಇದಕ್ಕೆ 50 ರೂಪಾಯಿ ಚಾರ್ಜ್ ಆಗುತ್ತೆ ಅಂತ ಹೇಳಿದ್ದೆ. ಗೌರ್ಮೆಂಟಿಂದ ಬರುತ್ತೆ ಅಂತ ಅಂದ್ಬಿಟ್ಟು ನೋಡಿ ನನಗೆ ಬಂದಿದೆ. ನಾನು ಇನ್ನೂ ಓಪನ್ ಕೂಡ ಮಾಡಿರಲಿಲ್ಲ, ನಿಮ್ಮ ಮುಂದೆನೇ ಓಪನ್ ಮಾಡ್ತಾಯಿದ್ದೀನಿ. ಈ ಹಿಂದೆನೇ ನನ್ನ ಹತ್ರ ಇತ್ತು ಆ್ಯಕ್ಚುಲಿ, ನಿಮಗೆ ವಿಡಿಯೋ ಮಾಡೋಕ್ಕೆ ಸಲುವಾಗಿ ಇನ್ನೊಂದು ಸತಿ ಅಪ್ಲೈ ಮಾಡಿದ್ದೆ. ಬಂದು 2 ದಿನ ಆಗಿದೆ, ನಾನು ಓಪನ್ ಮಾಡಿರಲಿಲ್ಲ, ಸಿಗ್ತಾನೇ ಇಲ್ಲ. ಇಲ್ಲಿ ನೋಡಿ, ಈ ರೀತಿಯಾಗಿ ಬರುತ್ತೆ. ಸೇಮ್ ಸ್ಮಾರ್ಟ್ ಕಾರ್ಡ್ ಏನಿದೆ ಆ ಥರ. ನಿಮ್ಮದು Aadhaar card, original Aadhaar card ಇದೆಯಲ್ಲ, ಇದು ಕೂಡ ಒರಿಜಿನಲ್ ಆಧಾರ್ ಕಾರ್ಡೇ. ಅದನ್ನು ಕ್ಯಾರಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ATM card ರೀತಿ ಇದೆ ಅಷ್ಟೇ. ಇದು ಪ್ಯಾನ್ ಕಾರ್ಡ್ ATM card ಥರ. ಇದನ್ನು ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು. ಡಾಕ್ಯುಮೆಂಟ್ಸ್ಗೂ ಕೂಡ ಇದನ್ನು ಬಳಸ್ಬೋದಾಗಿದೆ. ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ಗೊತ್ತಿಲ್ಲ ಅಂತಂದರೆ ನಾನು ವೀಡಿಯೋ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ವೀಡಿಯೋ ಲಿಂಕ್ ಹಾಕ್ತೀನಿ. ಅದನ್ನು ನೋಡಿಕೊಂಡು ನೀವು ಮನೇಲೇ ಕುತ್ಕೊಂಡು ಒಂದು 5 ನಿಮಿಷ ಆಗುತ್ತೆ ಅಷ್ಟೇ, ಅಪ್ಲೈ ಮಾಡ್ಬೋದು, ತರಿಸ್ಕೋಬೋದು. ಇದಕ್ಕೆ 50 ರೂಪಾಯಿ ಚಾರ್ಜ್ ಆಗುತ್ತೆ. ನೀವು ಅಲ್ಲೇ ಆನ್ಲೈನಲ್ಲೇ ಕಟ್ಟಬೇಕಾಗುತ್ತೆ. ಫೋನ್ಪೇ ಸ್ಕ್ಯಾನರ್ ಓಪನ್ ಆಗುತ್ತೆ, ಸ್ಕ್ಯಾನ್ ಮಾಡಿದ್ರೆ ಸಾಕು, ಅಮೌಂಟನ್ನು ತಗೊಳುತ್ತೆ. ಇದಿಷ್ಟು ಸ್ಮಾರ್ಟ್ ಕಾರ್ಡ್. ಇನ್ನು ಕೆಲವರೆಲ್ಲ ಸುಮ್ಮನೆ ಮಾಡ್ತೀವಿ ಬರಲ್ಲ ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೋಸ್ಕರ ತೋರಿಸ್ದೆ ಅಷ್ಟೇ, ಬರುತ್ತೆ ಇದು ಕನ್ಫರ್ಮ್ ಆಗಿ. ಇನ್ನು ಈಗ ಬರ್ತ್ ಸರ್ಟಿಫಿಕೇಟು ಅಂದರೆ ಜನನ ಪ್ರಮಾಣ ಪತ್ರ ಮತ್ತು ಮರಣ ಪ್ರಮಾಣ ಪತ್ರವನ್ನು ತಗೊಳ್ಳೋದು ಹೇಗೆ ಅಂತ ಅಂದ್ಬಿಟ್ಟು, ಹುಟ್ಟಿದಾಗ ಮನೇಲಿ ಸಂಭ್ರಮ, ಯಾರಾದರೂ ತೀರ್ಕೊಂಡಾಗ ಮನೇಲಿ ದುಃಖ. ಬಟ್ ಈ ದುಃಖ ಸಂಭ್ರಮದ ನಡುವೆ ಕೂಡ ಒಂದಷ್ಟು ಪ್ರೊಸೀಜರ್ಗಳನ್ನ ನಾವು ಮಾಡಲೇಬೇಕಾಗುತ್ತೆ. ಅಂದರೆ ಈಗ ಹುಟ್ಟಿದಾಗ ಬರ್ತ್ ಸರ್ಟಿಫಿಕೇಟ್ ತೊಗೊಳೋದಾಗಿರ್ಬೋದು ಅಥವಾ ತೀರ್ಕೊಂಡಾಗ ಡೆತ್ ಸರ್ಟಿಫಿಕೇಟ್ ತೊಗೊಳೋದಾಗಿರ್ಬೋದು, ಬಹಳ ಅಂದರೆ ಬಹಳ ಮುಖ್ಯ. ಮುಂಚೆ ಎಲ್ಲ, ಇತ್ತೀಚಿನ ದಿನಗಳಲ್ಲಿ ಪರವಾಗಿಲ್ಲ, ಮುಂಚೆ ಎಲ್ಲ ಇದಕ್ಕೆ ಅಂತ ಭಾಳಷ್ಟು ಅಲಿಬೇಕಾಗಿತ್ತು. ಅಲ್ಲಿ ಇಲ್ಲಿ ಆ ಆಫೀಸು ಈ ಆಫೀಸು ಅಂತ ಅಲಿಬೇಕಾಗಿತ್ತು, ಭಾಳಷ್ಟು ತಲೆನೋವಿತ್ತು. ಬರ್ತಾ ಬರ್ತಾ ಅಂದರೆ ಆಗೆಲ್ಲ ಜನರಿಗೆ ಒಂಥರ ಸ್ವಲ್ಪ ಹಿಂಜರಿಕೆ ಇತ್ತು, ಎಲ್ಲಿ ನಮಗೇನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲೇ ನಡ್ಕೋತಾ ಇದ್ರು. ಅಷ್ಟು ತಿಳುವಳಿಕೆ, ಅಷ್ಟು ಮಾಹಿತಿಗಳು ಗೊತ್ತಿರಲಿಲ್ಲ. ಬಟ್ ಇವಾಗೇನಿಲ್ಲ, ಇವಾಗ ಆಲ್ಮೋಸ್ಟ್ ಎಲ್ಲರೂ ಹೋಗಿ ಆಫೀಸ್ಗಳಲ್ಲೆಲ್ಲ ನೇರವಾಗಿ ಮಾತಾಡಿ ತಗೊತಾರೆ. ಇವಾಗ ಇನ್ನಷ್ಟು ಸುಲಭ ಮಾಡಿದೆ ಸರ್ಕಾರ. ಈ ಜನನ ಪ್ರಮಾಣ ಪತ್ರ ಆಗಿರ್ಬೋದು, ಮರಣ ಪ್ರಮಾಣ ಪತ್ರ ಆಗಿರ್ಬೋದು. ಮುಂಚೆ ಎಲ್ಲ ಈ ಪಟ್ಟಣ ಪಂಚಾಯಿತಿ ಲೆವೆಲ್ ಏನಿದೆ ಅದಕ್ಕೂ ಮೇಲೆ ಪಟ್ಟಣ ಪಂಚಾಯಿತಿಗಳಲ್ಲೂ ಸಿಗ್ತಾಯಿತ್ತು, ಅದಕ್ಕೂ ಮೇಲೆ ಕಾರ್ಪೊರೇಷನ್, ಈ ರೀತಿ ತಾಲೂಕು ಆಫೀಸ್ಗಳು ಈ ರೀತಿಯಲ್ಲಿ ಸಿಗ್ತಾಯಿತ್ತು. ಬಟ್ ಇವಾಗ ಜನರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ನಿಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ ಈ ಒಂದು ಜನನ ಪ್ರಮಾಣ ಪತ್ರ ಮತ್ತು ಮರಣ ಪ್ರಮಾಣ ಪತ್ರವನ್ನು ಸಿಗೋ ರೀತಿ ಮಾಡಿದ್ದಾರೆ. ನಿನ್ನೆ ಜುಲೈ 1ನೇ ತಾರೀಕಿಂದಲೇ ಈ ಒಂದು ಆದೇಶ ಜಾರಿಯಲ್ಲಿದೆ. ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಕಾರ್ಯದರ್ಶಿಗಳೇ ಈ ನೋಂದಣಾಧಿಕಾರಿಯಾಗಿ ನೇಮಕವನ್ನು ಮಾಡಿದ್ದಾರೆ. ಸೊ ನಿಮಗೆ ಗ್ರಾಮ ಪಂಚಾಯಿತಿಗಳಲ್ಲೇ ಈ ಒಂದು ಜನನ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರ ಸಿಗುತ್ತೆ. ಏನು ಮಾಡಬೇಕಂತ ತಿಳಿಸ್ತೀನಿ. ಇನ್ನು ಆನ್ಲೈನಲ್ಲಿ ಸಿಗುತ್ತೆ ಅಂದರೆ ಖಂಡಿತವಾಗ್ಲೂ ಇಲ್ಲ. ಆನ್ಲೈನಲ್ಲಿ ಬರ್ತ್ ಸರ್ಟಿಫಿಕೇಟು, ಡೆತ್ ಸರ್ಟಿಫಿಕೇಟು ತೊಗೊಳೋದಕ್ಕೆ ಸಾಧ್ಯ ಇಲ್ಲ. ನೀವು ನೇರವಾಗಿ ಗ್ರಾಮ ಪಂಚಾಯಿತಿಯಲ್ಲೇ ಹೋಗಿ ತಗೋಬೇಕಾಗುತ್ತೆ. ನಾನು ಆಗಲೇ ಹೇಳ್ದಂಗೆ ಜುಲೈ 1ನೇ ತಾರೀಕಿಂದಲೇ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಪ್ರಕ್ರಿಯೆ ಆರಂಭ ಆಗಿದೆ.
ಇನ್ನು ನಿಮಗೆ ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ಡೆತ್ ಸರ್ಟಿಫಿಕೇಟ್ ಆಗಿರ್ಬೋದು ಬೇಕಿದ್ದರೆ, ಇನ್ನು ಮಗು ಹುಟ್ಟಿದ 21 ದಿನದೊಳಗಡೆ ನೀವು ಗ್ರಾಮ ಪಂಚಾಯತಿಗೆ ಹೋಗಿ ಭೇಟಿ ನೀಡಬೇಕಾಗುತ್ತೆ. ಆಗ ನಿಮಗೆ ಫ್ರೀ ಇರುತ್ತೆ. ಅದಕ್ಕೆ ಮೇಲೋದ್ರೆ ಏನು ತುಂಬ ದೊಡ್ಡ ಮೊತ್ತದ ಹಣ ಏನು ಕೊಡಬೇಕಾಗಿಲ್ಲ. ಇನ್ನು 21 ದಿನದಿಂದ 30 ದಿನದೊಳಗಡೆ ಹೋಗಿ ನೋಂದಾಯಿಸಿದರೆ ಅವ್ರಿಗೆ 2 ರೂಪಾಯಿ ಶುಲ್ಕ ಅಷ್ಟೇ. ಇನ್ನು 30 ದಿನದಿಂದ 1 ವರ್ಷದೊಳಗಡೆ ಹೋದರೆ, ಅಂದರೆ ಒಂದು ತಿಂಗಳು ಆಗೋಗಿದೆ ಮಗು ಹುಟ್ಟಿ, 30 ದಿನದಿಂದ 1 ವರ್ಷದೊಳಗಡೆ ಹೋದರೆ ನೀವು 5 ರೂಪಾಯಿ ಶುಲ್ಕವನ್ನು ಕಟ್ಟಬೇಕಾಗತ್ತೆ. ಇನ್ನು 1 ವರ್ಷದ ನಂತರ, ಅಂದರೆ ಹೋದ ವರ್ಷ ಹುಟ್ಟಿರೋ ಮಗು ನಾವು ಬರ್ತ್ ಸರ್ಟಿಫಿಕೇಟ್ ತಗೊಂಡಿಲ್ಲ, ತಗೊಳಕ್ಕಾಗಿರಲಿಲ್ಲ, ಈಗ ತೊಗೋಬೋದು ಅಂದರೆ ಖಂಡಿತವಾಗ್ಲೂ ತೊಗೋಬೋದು. ಬಟ್ 10 ರೂಪಾಯಿ ಶುಲ್ಕ ಆಗುತ್ತೆ ಅಷ್ಟೇ. ತುಂಬ ಏನು ಶುಲ್ಕದಲ್ಲಿ ಏನು ವ್ಯತ್ಯಾಸ ಆಗಲ್ಲ. ಬರ್ತ್ ಸರ್ಟಿಫಿಕೇಟ್ ಆಗಲಿ ಡೆತ್ ಸರ್ಟಿಫಿಕೇಟ್ ಆಗಲಿ 21 ದಿನದ ಒಳಗಡೆ ತೊಗೊಂಡ್ರೆ ಒಳ್ಳೆಯದು. ಮೊದಲನೇದಾಗಿ ಬರ್ತ್ ಸರ್ಟಿಫಿಕೇಟನ್ನು ತೊಗೋಬೇಕು ಅಂದರೆ ಆಸ್ಪತ್ರೆಯಿಂದ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ. ಅಂದರೆ ಇಂಥ ಆಸ್ಪತ್ರೆಯಲ್ಲಿ ಮಗು ಹುಟ್ಟಿದೆ, ಹೆರಿಗೆ ಮಾಡಿದಂತಹ ವೈದ್ಯರ ಹೆಸರಿನ ಜೊತೆಗೆ ಸಂಪೂರ್ಣವಾಗಿ ಒಂದು ಫಾರಮನ್ನು ಆಸ್ಪತ್ರೆಯವರೇ ಫಿಲ್ ಮಾಡಿ ಕೊಡ್ತಾರೆ. ನಿಮ್ಮ ಒಂದು ಸೈನು ಸಿಗ್ನೇಚರ್ ಏನಿದೆ ಅದನ್ನು ತಗೊಂಡು, ಜೊತೆಗೆ ನಿಮ್ಮ ಒಂದು ಅಡ್ರೆಸ್ನ ಡೀಟೇಲ್ಸ್, ಅಂದರೆ ಮಗುವಿನ ತಂದೆ ತಾಯಿಯ ಅಡ್ರೆಸ್ ಏನಿರುತ್ತೆ ಅದರ ಡೀಟೇಲ್ಸನ್ನು ತಗೊಂಡು ಒಂದು ಫಾರ್ಮನ್ನು ಫಿಲ್ ಮಾಡಿ ಕೊಡ್ತಾರೆ. ಕೆಲವೊಂದು ಆಸ್ಪತ್ರೆಯಲ್ಲಿ ಅವರೇ ಬರ್ತ್ ಸರ್ಟಿಫಿಕೇಟನ್ನು ಮಾಡಿಸ್ಕೊಡ್ತಾರೆ, ಬಟ್ ಕೆಲವೊಂದು ಆಸ್ಪತ್ರೆಗಳಲ್ಲಿ ಜಸ್ಟ್ ಫಾರ್ಮನ್ನು ಕೊಡ್ತಾರೆ. ಇತ್ತೀಚೆಗೆ ಬರೀ ಫಾರ್ಮನ್ನೇ ಕೊಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಕೇಳ್ಪಟ್ಟಿದ್ದೀನಿ, ಸರಿಯಾಗಿ ಮಾಹಿತಿ ಇಲ್ಲ. ಬಟ್ ಒಂದು ಫಾರ್ಮನ್ನಂತೂ ಖಂಡಿತವಾಗ್ಲೂ ಕೊಡ್ತಾರೆ. ಈ ಮಗು ಇಂಥವರ ಮಗು ನಮ್ಮ ಆಸ್ಪತ್ರೆಯಲ್ಲೇ ಹುಟ್ಟಿದೆ, ಇಂಥ ವೈದ್ಯರು ಹೆರಿಗೆಯನ್ನು ಮಾಡಿಸಿದ್ದಾರೆ ಅಂತ ಅಂದ್ಬಿಟ್ಟು ಫುಲ್ ಡೀಟೇಲ್ಸ್ ಇರುತ್ತೆ ಆ ಒಂದು ಫಾರ್ಮ್ನಲ್ಲಿ. ಆಸ್ಪತ್ರೆಯ ಹೆಸರಿನ ಸಮೇತ ಇರುತ್ತೆ. ಸೊ ನಿಮ್ಮ ಒಂದು ಬರ್ತ್ ಸರ್ಟಿಫಿಕೇಟಲ್ಲಿ ಕೂಡ ಆ ಎಲ್ಲ ಮಾಹಿತಿಗಳು ಕೂಡ ಬರುತ್ತೆ. ಸೊ ಆಸ್ಪತ್ರೆಗಳಿಂದ ಒಂದು ಫಾರ್ಮ್ ಏನು ಕೊಡ್ತಾರೆ, ಆ ಫಾರ್ಮಿನ ಜೊತೆಗೆ ಮಗುವಿನ ತಂದೆ ತಾಯಿಯ ಆಧಾರ್ ಕಾರ್ಡನ್ನು ತಗೋತಾರೆ. ತಗೊಂಡು ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಹೋಗಬೇಕಾಗುತ್ತೆ. ಗ್ರಾಮ ಪಂಚಾಯತಿಗಳಲ್ಲಿ ಟೌನಲ್ಲಿರೋರು ಪಟ್ಟಣ ಪಂಚಾಯತಿಗೆ ಹೋಗಬೇಕು, ಹಳ್ಳಿಗಳಲ್ಲಿರೋರು ಗ್ರಾಮ ಪಂಚಾಯತಿಗೆ ಹೋಗಬೇಕಷ್ಟೆ. ಆ ಒಂದು ಗ್ರಾಮ ಪಂಚಾಯತಿಗಳಲ್ಲೇ ನಿಮಗೆ ಬರ್ತ್ ಸರ್ಟಿಫಿಕೇಟನ್ನು ಕೊಡ್ತಾರೆ. ಹೆಚ್ಚು ದಿನಗಳ ಏನು ಆಗಲ್ಲ, 7 ದಿನಗಳ ಒಳಗಡೆನೇ ಕೊಡ್ತಾರೆ. ಕೆಲವೊಂದು ಜಾಗಗಳಲ್ಲಿ 2-3 ದಿನದಲ್ಲೇ ಕೊಡ್ತಾರೆ. ಯಾಕಂದರೆ ಅದೇನು ಹೆಚ್ಚಿಗೆ ಪ್ರೊಸೀಜರ್ ಆಗಲ್ಲ. ನೀವು ಅಪ್ಲೈ ಮಾಡಿದ ಮೇಲೆ ಒಂದು ಮನವಿ ಪತ್ರವನ್ನು ಕೊಡಬೇಕಾಗುತ್ತೆ. ಒಂದು ನೀವೇನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀರೋ ಅದನ್ನು ವೆರಿಫೈ ಮಾಡ್ತಾರೆ. ವೆರಿಫೈ ಮಾಡಿಬಿಟ್ಟು ನೆಕ್ಸ್ಟ್ ಡೇನೇ ಕೊಡ್ತಾರೆ. ಏನಾದರೂ ಅಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಅಥವಾ ಪಟ್ಟಣ ಪಂಚಾಯಿತಿಗಳಲ್ಲಿ ಕೆಲಸದ ಒತ್ತಡ ಏನಾದರೂ ಇದ್ದರೆ ಸ್ವಲ್ಪ ತಡವಾಗುತ್ತೆ. ಅಂದರೆ 7 ದಿನದ ಒಳಗಡೆ ಅಂತೂ ಕನ್ಫರ್ಮ್ ಆಗಿ ಕೊಡ್ತಾರೆ. ಇನ್ನು ಡೆತ್ ಸರ್ಟಿಫಿಕೇಟ್ ವಿಚಾರಕ್ಕೆ ಬರೋದಾದರೆ, ಡೆತ್ ಸರ್ಟಿಫಿಕೇಟಲ್ಲಿ ಎರಡು ರೀತಿಯಾಗಿರುತ್ತೆ. ಅಂದರೆ ಸರ್ಟಿಫಿಕೇಟ್ ಎರಡು ರೀತಿ ಬರೋಲ್ಲ, ಪ್ರೊಸೀಜರ್ ಎರಡು ರೀತಿಯಾಗಿರುತ್ತೆ. ಒಂದು ಬಂದು ಕೆಲವರು ಆಸ್ಪತ್ರೆಯಲ್ಲಿ ತೀರ್ಕೋತಾರೆ. ಆಸ್ಪತ್ರೆಯಲ್ಲಿ ತೀರ್ಕೊಂಡ್ರೆ ನಿಮ್ಮ ಒಂದು ಆಸ್ಪತ್ರೆಯಲ್ಲೇ ಡಾಕ್ಯುಮೆಂಟ್ ಕೊಡ್ತಾರೆ. ಸೇಮ್ ಈಗ ಹುಟ್ಟಿದಾಗ ಹೇಗೆ ಒಂದು ಫಾರ್ಮನ್ನು ಕೊಡ್ತಾರೋ ತೀರ್ಕೊಂಡಾಗಲೂ ಅಷ್ಟೇ, ಇಂಥವರು ನಮ್ಮ ಒಂದು ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಫುಲ್ ಡೀಟೇಲ್ಸನ್ನು ಹಾಕಿ ಆ ಒಂದು ಫಾರ್ಮನ್ನು ಕೊಡ್ತಾರೆ ಡೆತ್ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ.
ಆ ಒಂದು ಆಸ್ಪತ್ರೆಯಲ್ಲಿ ಕೊಟ್ಟಿರುವಂತಹ ಒಂದು ಫಾರ್ಮನ್ನು ತೊಗೊಂಡು ಬಂದು ನೀವು ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಕೊಟ್ಟು ತೀರೋಗಿರುವಂತಹ ವ್ಯಕ್ತಿಯ ಆಧಾರ್ ಕಾರ್ಡನ್ನು ಕೊಡಬೇಕು. ಜೊತೆಗೆ ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡನ್ನು ಕೊಡಬೇಕು, ವೋಟರ್ ID ಇದ್ದರೆ ವೋಟರ್ IDಯನ್ನು ಕೊಡಬೇಕು. ಜೊತೆಗೆ ಯಾರು ಅಪ್ಲೈ ಮಾಡ್ತಾ ಇದ್ದೀರೋ ಅವರ ಒಂದು ಆಧಾರ್ ಕಾರ್ಡನ್ನು ಕೊಟ್ಟು ಒಂದು ಮನವಿ ಪತ್ರವನ್ನು ಬರೆದು ಸೈನ್ ಹಾಕಿ ಕೊಡಬೇಕಾಗತ್ತೆ. ಇದು ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ರೆ ಒಂದು ಪ್ರೊಸೀಜರು. ಇನ್ನು ಮನೆಯಲ್ಲೇ ತೀರ್ಕೊಂಡಿರ್ತಾರಲ್ಲ ಅಂಥವ್ರದ್ದು ಏನಾಗುತ್ತೆ ಅಂತಂದರೆ, ನಿಮ್ಮ ಒಂದು ಗ್ರಾಮಗಳಲ್ಲಿ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅವರು ಅಥವಾ ಆಶಾ ಕಾರ್ಯಕರ್ತರು ಏನಿರ್ತಾರೆ ಅವ್ರ ಹತ್ರ ಹೋಗ್ಬೇಕಾಗತ್ತೆ. ಅವರು ನಿಮಗೆ ಒಂದು ಪತ್ರವನ್ನು ಬರೆದು ಕೊಡ್ತಾರೆ. ಅವ್ರು ಬಂದು ವೆರಿಫೈ ಮಾಡ್ತಾರೆ, ನಿಮ್ಮ ಒಂದು ಜಾಗದಲ್ಲಿ ಅವ್ರು ತೀರ್ಕೊಂಡಿದ್ದಾರಾ ನಿಮ್ಮ ಒಂದು ಮನೆಯಲ್ಲಿ ಅಂತ ಸುತ್ತಮುತ್ತನೂ ವಿಚಾರಿಸ್ತಾರೆ, ಅಕ್ಕಪಕ್ಕದ ಮನೆಯವ್ರನ್ನೂ ಕೂಡ ವಿಚಾರಿಸ್ತಾರೆ. ಸುಮ್ಮನೆ ಹಂಗೆ ಯಾರೋ ಹೋಗಿ ತೀರ್ಕೊಂಡ್ರು ಅಂತ ಅಂದ್ಬಿಟ್ರೆ ಹಿಂಗೆ ತೀರೋಗಿದ್ದಾರೆ ಅಂತ ಸುಮ್ಮನೆ ಡೆತ್ ಸರ್ಟಿಫಿಕೇಟ್ ತೊಗೊಳಕ್ಕೆ ಸಾಧ್ಯ ಇಲ್ಲ. ಅವ್ರು ಬಂದು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ವಿಚಾರಿಸಿ ತೀರ್ಕೊಂಡಿರೋದು ಕನ್ಫರ್ಮೇಷನ್ ತಗೊಂಡು ಅಂತ್ಯ ಸಂಸ್ಕಾರ ಆಗಿರೋದ್ರ ಬಗ್ಗೆ ಅವರು ಒಂದು ಪತ್ರದಲ್ಲಿ ಬರೆದು ಕೊಡ್ತಾರೆ. ಆ ಒಂದು ಪತ್ರದ ಜೊತೆಗೆ ತೀರ್ಕೊಂಡಂತಹ ವ್ಯಕ್ತಿಯ Aadhaar card, ration card, voter ID, Aadhaar card compulsory, ಇನ್ನು ರೇಷನ್ ಕಾರ್ಡು, ವೋಟರ್ ID ಇದ್ದರೆ ಅದನ್ನು ಖಂಡಿತವಾಗ್ಲೂ ಅದನ್ನು ಕೊಡಬೇಕು. ಜೊತೆಗೆ ಒಂದು ಮನವಿ ಪತ್ರವನ್ನು ಕೊಟ್ಟು, ಮನವಿ ಪತ್ರ ಕೊಡ್ತಾ ಇರೋವಂಥವ್ರು ಏನಾಗಬೇಕು ಆ ವ್ಯಕ್ತಿಗೆ ಆ ಒಂದು ರಿಲೇಷನನ್ನು ಅಲ್ಲಿ ಮೆನ್ಷನನ್ನು ಮಾಡಬೇಕು. ಮೆನ್ಷನ್ ಮಾಡಿ ಸೈನು ಸಿಗ್ನೇಚರ್ ಹಾಕಿ ಆಧಾರ್ ಕಾರ್ಡ್ ಸಮೇತ ಅಪ್ಲೈನ ಮಾಡಬೇಕಾಗತ್ತೆ. ಇದು ಎರಡು ರೀತಿಯಾಗಿ ಪ್ರೊಸೀಜರ್ ಇರುವಂಥದ್ದು. ಕೊಟ್ಟ ಮೇಲೂ ಕೂಡ ಅವರು ಸುಮ್ಮನೆ ಕೊಟ್ಬಿಡಲ್ಲ, ಇವರೇನೋ ಹೇಳಿದ್ರು ಅಂತ ಅಂದ್ಬಿಟ್ಟು. ಗ್ರಾಮ ಪಂಚಾಯಿತಿಯಿಂದ ಅಥವಾ ಪಟ್ಟಣ ಪಂಚಾಯಿತಿಯಿಂದ ವೆರಿಫಿಕೇಷನ್ಗೆ ಅಂತ ಒಬ್ಬರನ್ನ ಕಳಿಸ್ತಾರೆ. ವೆರಿಫಿಕೇಷನ್ಗೆ ಅಂತ ಬಂದು ತೀರೋಗಿರೋದು ನಿಜನ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಮಾಡಿಕೊಂಡು ಅಕ್ಕಪಕ್ಕ ಒಂದು 4-5 ಜನರ ಹತ್ರ ಸೈನ್ ಹಾಕಿಸ್ಕೋತಾರೆ, ನಿಜಾನ ಸುಳ್ಳ ಅಂತ ಅಂದ್ಬಿಟ್ಟು. ನಿಜ ಆಗಿದ್ದರೆ ಸೈನ್ ಹಾಕಿಸ್ಕೊಂಡು ಅವರ ಒಂದು ಅಡ್ರೆಸ್ ಸಮೇತ ಸೈನ್ಗಳನ್ನು ಹಾಕಿಸ್ಕೊಂಡು ನೆಕ್ಸ್ಟು ನಿಮಗೆ ಈ ಸರ್ಟಿಫಿಕೇಟನ್ನು ಕೊಡುವ, ಡೆತ್ ಸರ್ಟಿಫಿಕೇಟನ್ನು ಕೊಡುವಂಥದ್ದು. ಈ ಒಂದು ಪ್ರೊಸೀಜರ್ ಕೂಡ ಒಂದು 2-3 ದಿನದಲ್ಲಿ ನಿಮಗೆ ಮಾಡಿ ಕೊಡ್ತಾರೆ. ಕೆಲವೊಂದು ಕಡೆ ಎಲ್ಲ 2 ದಿನದಲ್ಲೇ ಕೊಡ್ತಾರೆ. ಹೇಳಿದ್ನಲ್ಲ, ಕೆಲಸದ ಒತ್ತಡ ಏನಾದರೂ ಇದ್ದರೆ 7 ದಿನದ ಒಳಗಡೆ ಅಂತೂ ನಿಮಗೆ ಕನ್ಫರ್ಮ್ ಆಗಿ ಕೊಡ್ತಾರೆ, ಯಾವುದೇ ರೀತಿಯಾದಂಥ ಹಣವನ್ನು ತಗೊಳ್ಳೋದಿಲ್ಲ. ಸೊ ಇದಿಷ್ಟು ಜನನ ಪ್ರಮಾಣ ಪತ್ರ ಹಾಗೂ ಮರಣ ಪ್ರಮಾಣ ಪತ್ರವನ್ನು ನಿಮ್ಮ ಒಂದು ಗ್ರಾಮ ಪಂಚಾಯಿತಿಗಳಲ್ಲೇ ತಗೊಳ್ಳುವಂತಹ ಮಾಹಿತಿ. ನಿನ್ನೆಯಷ್ಟೇ ಈ ಒಂದು ಆದೇಶ ಜಾರಿಗೆ ಬಂದಿದೆ. ಆ ಕಾರಣಕ್ಕೋಸ್ಕರ ಇವತ್ತು ವಿಡಿಯೋವನ್ನು ಮಾಡಿದ್ದೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.